ಯತ್ಕೃಪಾತಮಹಂ ವಂದೇ ಪರಮಾನಂದ ಮಾಧವ. ಸುಂದರ ಸುಮಧುರವಾದ ವೇದಿಕೆಯಲ್ಲಿರುವಂತಹ ಆದರಣೀಯ ಪೂಜ್ಯನೀಯ ಮೋಹನ್ ರೆಡ್ಡಿ ಗುರೂಜಿಯವರೇ, ನನ್ನ ಇವತ್ತು ಪುತ್ತೂರಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ ಅಂತಂದರೆ ಅದಕ್ಕೆ ಕಾರಣಕರ್ತರಾಗಿರುವಂತಹ ನನ್ನ ಅಣ್ಣನಂತಿರುವ ಹಾಗೂ ಅತ್ಯಂತ ಆತ್ಮೀಯರಾಗಿರುವಂತಹ ಕಾವು ಹೇಮನಾಥ್ ಶೆಟ್ಟಿಯವರೇ, ನಾನು ಬೆಳ್ಳಾರಿಗೆ ಬಂದು ಸುಮಾರು 2000 ಇಸ್ವಿಯಲ್ಲಿ ಬಂದಾಗ ಪೊಲೀಸ್ ಠಾಣೆಗೆ ಬೇಕಾಗಿರುವಂತಹ ಅನೇಕ ಸವಲತ್ತುಗಳಾಗಿರ್ಬೋದು, ಸಂಕಷ್ಟ ಆದಾಗ ನನ್ನ ನೆರವಿಗೆ ಬಂದಿರುವಂತಹ ಹಿರಿಯರು ಆದರಣೀಯರು ಆಗಿರುವಂತಹ ಮಾಧವಣ್ಣವರೇ, SSY 2000 ಇಸ್ವಿಯಲ್ಲಿ ಪಡ್ಕೊಂಡಾದಮೇಲೆ ನನಗೆ ಸಂಪೂರ್ಣವಾಗಿ SSYಯಲ್ಲಿ ತೊಡಗಿಸ್ಕೊಂಡು ದೇಶ ಸೇವೆ ಯಾವ ಥರ ಮಾಡಬೇಕು, ಇಲಾಖೆಗೆ ಬಂದ ಮೇಲೆ ನಾವು ಯಾವ ಥರ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ರೀತಿಯಲ್ಲಿ, ಮತ್ತು ತಂದೆ ತಾಯಿಗೆ ಯಾವ ಥರ ನೋಡ್ಕೋಬೇಕು, ತಂಗಿನ ಯಾವ ಥರ ನೋಡ್ಕೋಬೇಕು, ಸಮಾಜವನ್ನು ಯಾವ ಥರ ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ಹೇಳಿ, ಬಹುಶಃ ಅವರು ಮಲ್ಲಿಕಾರ್ಜುನ ಗುರುಜಿ ಮಾಡಿರುವಂತಹ ಒಂದು ಅಡ್ವಾನ್ಸ್ ಮೆಡಿಟೇಷನ್ ಕೋರ್ಸ್ ಅಂತ ಬರುತ್ತೆ AMC ಅಂತ. ಬಹುಶಃ ಅವ್ರು ಮಾಡಿರುವಂಥ AMCಯಲ್ಲಿ ನನಗೆ ಏನೋ ಒಂದು ಪರಿವರ್ತನೆ ಬಂತು ಅಂತ ಹೇಳ್ಬಿಟ್ಟು ನಾನು ಅನ್ಕೊಂಡಿದ್ದೇನೆ. ಇವತ್ತಿಗೂ ಸಹ ಅವರು ಅವ್ರು ಫೋನ್ ಮಾಡಿ ನಾನು ಮಾತಾಡೋದಕ್ಕಿಂತ ಮೊದಲೇ ಜೈ ಗುರುದೇವ್ ಅಂತ ಹೇಳ್ಬಿಟ್ಟು ಹೇಳಿರ್ತಾರೆ. ಇವತ್ತು ನಾನು ಏನಾದರೂ ಒಂದಷ್ಟು ಸಾಧನೆ ಮಾಡಿದರೆ ಅದರ ಒಂದು ಭಾಗ ಮಲ್ಲಿಕಾರ್ಜುನ ಗುರುಜಿ ಪಾದಗಳಲ್ಲಿ ಅರ್ಪಿಸ್ತೀನಿ. ನಂತರ ಮೇಡಮ್ ಅವರು, ಜಯಲಕ್ಷ್ಮಿ ಮೇಡಮ್ ಅವರು, ನಾನು ಸುಮಾರು ಒಂದು 2 ಸಲ ಶಾಲೆಗೆ ಭೇಟಿ ಕೊಟ್ಟಿದ್ದೀನಿ. ಅಣ್ಣನ ಜೊತೆ ಭೇಟಿ ಕೊಟ್ಟಾಗ ಅವರ ಒಂದು ಮಾತು, ನಡೆ, ನುಡಿ ನಿಮಗೆ ನಮಗೆ ಎಲ್ರಿಗೂ ಸಹ ಮಾದರಿ. ಅಂತಹ ಎಲ್ಲ ಪೂಜ್ಯನೀಯರು ವೇದಿಕೆಯಲ್ಲಿರಬೇಕಾದ್ರೆ ತುಂಬ ಮಾತಾಡೋದು ತಪ್ಪಾಗುತ್ತೆ. ಒಬ್ಬ ಸಾಮಾನ್ಯ ಹುಡುಗನಂತಾಗಿದ್ದು 10th, first PUC, second PUC, first year BA, second year BAದಲ್ಲಿ ಸಾಮಾನ್ಯವಾದ ಅಂಕಗಳನ್ನು ಪಡ್ಕೊಂಡು ನನ್ನ ಜೀವನದಲ್ಲೇ ಬೆನ್ನು ನೋವು ಎಂಬತಕ್ಕಂಥದ್ದು, ಬ್ಯಾಕ್ ಪೈನ್ ಎಂಬತಕ್ಕಂಥದ್ದು ತುಂಬ ಅತಿರೇಕಕ್ಕೆ ಹೋದಾಗ ನನಗೆ ಮಂಜುನಾಥ ಎಂಬತಕ್ಕಂಥ ಒಬ್ಬ ಹುಡುಗ ಸಿದ್ಧ ಸಮಾಧಿ ಯೋಗ SSY ಮಾಡಿದರೆ ಅದರಲ್ಲಿ ಪ್ರಾಣಾಯಾಮ, ಧ್ಯಾನ, ಆಹಾರ ಪದ್ಧತಿಗಳು 3 ಅಳವಡಿಸಿಕೊಂಡ್ರೆ ನಿಮ್ಮ ಬೆನ್ನು 100% ವಾಸಿಯಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದಾಗ ನಾನು 2000ನೇ ಇಸ್ವಿಯಲ್ಲೇ ನಾನು ಸಿದ್ಧ ಸಮಾಧಿ ಯೋಗ ಮಾಡಿರುವಂಥದ್ದು ನಾನು ಮಾಡಿರುವಂಥ ಅತ್ಯಂತ ಪುಣ್ಯ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಇವತ್ತು ನನಗೊಂದು ಒಂದು ಭಾವನೆ ಅಥವಾ ಒಂದು ದುಃಖ ಏನಪ್ಪ ಅಂತಂದರೆ, ಆ ಫೋಟೋದಲ್ಲಿ ಕಾಣ್ತಾ ಇರುವಂಥ ಪ್ರಭಾಕರ್ ಗುರೂಜಿ ಅಮೇರಿಕಾದಲ್ಲಿದ್ದು ಒಂದು ದೊಡ್ಡ ಕಾರ್ಖಾನೆಯ ಒಂದು ಮಾಡಿ ಅದರ ಒಂದು ಮಾಲಕರಾಗಿ ಅಥವಾ ಅದರಲ್ಲಿ ಒಂದು ಸೈಂಟಿಸ್ಟ್ ಆಗಿ ಕೆಲಸ ಮಾಡ್ತಾ ಇರುವಂಥವ್ರು ಯೋಗದ ಮಹತ್ವವನ್ನು ತಿಳ್ಕೊಂಡು ಆ ಯೋಗವನ್ನು ಒಂದು ವಿಶಿಷ್ಟವಾದ ರೀತಿಯಲ್ಲಿ ತಯಾರು ಮಾಡಿ ಸಿದ್ಧ ಸಮಾಧಿ ಯೋಗ ಅಂತ ಏನಿದೆ, ಆ ಯೋಗವನ್ನು ಇವತ್ತು ನಮಗೇನು ಕೊಟ್ಟಿದ್ದಾರಲ್ಲ, ಅವ್ರ ಜೊತೆ ನನಗೆ 2 ವರ್ಷ ಇರುವಂಥ ಭಾಗ್ಯ ನನಗೆ ಸಿಕ್ಕಿತ್ತು. ಆ ಪುಣ್ಯಾತ್ಮ ಅಂಥ ಮಹಾನ್ ಗುರುಗಳು ಇವತ್ತು ನಮ್ಮ ಜೊತೆ ಇಲ್ಲ. ಇವತ್ತು ಅವರು ಆಕಸ್ಮಿಕವಾಗಿ ಅವರು ದೇಹವನ್ನು ತ್ಯಾಗ ಮಾಡಿದ್ದಾರೆ. ಆದರೆ ಬಹುಶಃ ಅವರು ದೇಹವನ್ನು ತ್ಯಾಗ ಮಾಡಿರ್ಬೋದಷ್ಟೇ, ಪ್ರತಿ ಜಗತ್ತಿನ ಪ್ರತಿ ಪ್ರಜೆಗೂ ಸಹ ಯಶಸ್ವಿ ಸಿಗಬೇಕು ಎಂಬತಕ್ಕಂಥದ್ದು ಆ ಗುರೂಜಿಯವರ ಮಹದಾಸೆ ಆಗಿತ್ತು. ಅದರ ಒಂದು ಸಣ್ಣ ಭಾಗವಾಗಿ ನಾನು ದಕ್ಷಿಣ ಕನ್ನಡಕ್ಕೆ ಬಂದಾಗ ಈ ಅದ್ಭುತವಾಗಿರುವಂತಹ ಪ್ರದೇಶ, ಈ ಒಂದು ಪ್ರಾಕೃತಿಕ ಸಂಪನ್ಮೂಲ, ಈ ಜಲ ಸಂಪನ್ಮೂಲ, ಇದನ್ನೆಲ್ಲವನ್ನೂ ನೋಡಿದಾಗ ಇಲ್ಲಿ ಏನಾದರೂ ಮಾಡಿ ನಾನು ಒಂದು ಇಲ್ಲಿ ಯೋಗದ ತರಗತಿಗಳನ್ನು, SSY ತರಬೇತಿಗಳನ್ನು ಇಲ್ಲಿ ಕೊಡಿಸೋದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂದಾಗ ಅದಕ್ಕೆ ಅದು ಒಂದು ಸುಂದರವಾದ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟವರು ನಮ್ಮ ಮಾಧವಗೌಡರು. ಗುರೂಜಿ ಹೇಳ್ದಂಗೆ ನಮಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ, ತುಂಬ ನಮಗೇನು ಇದು ಮಾಡ್ತಾ ಇದ್ದಾರೆ. ಖಂಡಿತ ಏನಿಲ್ಲ ಗುರೂಜಿ, ನಾವು ಏನು ಪಡ್ಕೊಂಡಿದ್ದೀವಲ್ಲ ಅದರ ಸಾವಿರನೇ ಒಂದು ಭಾಗ ಕೂಡ ನಾವು ಯಶಸ್ವಿಯಾಗಿ ನಾವು ಯಾವುದೇ ಕಾರಣಕ್ಕೂ ಕೊಡ್ತಾ ಇಲ್ಲ. ನಾವು ಇವತ್ತು ಸಮಾಜದಿಂದ ಎಲ್ಲವನ್ನೂ ಪಡ್ಕೊತಾ ಇದ್ದೀವಿ. ಕೇವಲ 2 ರೂಪಾಯಿ ಚಾರ್ಜ್ಗಿಲ್ದಿರ, ಕೇವಲ 2 ರೂಪಾಯಿ ಚಾರ್ಜ್ಗಿಲ್ದಿರ 17 ಕಿಲೋಮೀಟರ್ಸ್ ನಡ್ಕೊಬಂದು ಕೈಕಾಲೆಲ್ಲ ಊತ ಬಂದು ಮಾರನೇ ದಿವಸ ಶಾಲೆಗೆ ಹೋಗದೇ ಇರುವಂಥ ಒಬ್ಬ ಸಾಮಾನ್ಯವಾಗಿರುವಂಥ ಒಬ್ಬ ವಿದ್ಯಾರ್ಥಿ ಇವತ್ತು SSY ನಾನು ಪಡ್ಕೊಂಡಾಗ ನನಗಿರುವಂತಹ ಬೆನ್ನು ನೋವಿನ ಸಮಸ್ಯೆ ಆಗಿರ್ಬೋದು, ನಾನು ಎಲ್ಲ ಕ್ಲಾಸ್ಗಳಲ್ಲಿ ಬರೀ ಜಸ್ಟ್ ಪಾಸ್ ಆಗ್ತಾ ಇರೋಂಥ ಒಬ್ಬ ಹುಡುಗ SSY ಆದ ಮಾರನೇ ವರ್ಷದಲ್ಲೇ ಸಂಪೂರ್ಣವಾಗಿ ನಂದು 70ರಿಂದ 75% ನಂದು ಪರ್ಸೆಂಟೇಜ್ ಜಾಸ್ತಿ ಆಯಿತು. ಬರುವಂಥ ಎಲ್ಲ ಪರೀಕ್ಷೆಗಳಲ್ಲೂ ಸಹ ನಾನು ಫಸ್ಟ್ ಕ್ಲಾಸಲ್ಲಿ ಉತ್ತೀರ್ಣರಾಗೋದಕ್ಕೆ ಸಾಧ್ಯ ಆಯಿತು. ಈ SSY ಎಷ್ಟು ಪರಿಣಾಮಕಾರಿ ಅಂತಂದರೆ, ಆ ಧ್ಯಾನ ಮಾಡಿ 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 ನಾನು ಫಿಫ್ತಲ್ಲಿ ಮಾಸ್ಟರ್ ಏನು ಪಾಠ ಮಾಡಿದ್ರು, ಸಿಕ್ಸ್ತಲ್ಲಿ ಏನು ಪಾಠ ಮಾಡಿದ್ರು, ಏಯ್ತಲ್ಲಿ ಏನು ಪಾಠ ಮಾಡಿದ್ರು, ನೈನ್ತಲ್ಲಿ, ಟೆಂತಲ್ಲಿ ಮ್ಯಾಥ್ಸು, ಸೈನ್ಸು ಎಲ್ಲ ಸಬ್ಜೆಕ್ಟ್ಗಳು ಆ ಕ್ವಶನ್ಸನ್ನು ಇವತ್ತು ನಾನು ಎಲ್ಲ ಶಾಲೆಗಳಿಗೆ ಹೋದಾಗ ನಾನು ಕ್ವಶನ್ಸ್ ಕೇಳ್ತೀನಿ, ಸರ್ ನಿಮಗೆ ಹೇಗೆ ನೆನಪಿದೆ ಅಂತಂದರೆ, it is the power of meditation. ಇದೊಂದೇ, ಬೇರೆ ಏನಲ್ಲ.
ನಮ್ಮ ದೇಶದ ಯಾವುದೇ ನೀವು ಋಷಿಯನ್ನು ನೋಡಿ, ಅವರಿರುವಂಥ ಒಂದು ಧ್ಯಾನ ಸ್ಥಿತಿ ಏನು ಅಂತಂದ್ರೆ ಹೀಗಿರ್ತಾರೆ. ಕಣ್ಣು ಮುಚ್ಕೊಂಡಿದ್ದಾರೆ ಅಂತಂದ್ರೆ ಬೇರೆ ಏನು ಪ್ರಪಂಚ ನೋಡ್ತಾ ಇಲ್ಲ ಅಂತಲ್ಲ, ಅಲ್ಲಿರುವಂಥ ಪ್ರಪಂಚ ಕಾಣುವುದನ್ನು ಬಿಟ್ಟರೆ ಜಗತ್ತಿನ ಪ್ರತಿ ಪ್ರಪಂಚ ಪ್ರತಿ ವಿಷಯವೂ ಕೂಡ ಅಲ್ಲಿ ಸುತ್ತು ಹೊಡಿತಾ ಇರ್ತದೆ. ನನಗೆ ಆಶ್ಚರ್ಯ, ಎಲ್ಲ subject fail, degree first year, second year, final year 3 ವರ್ಷ ಫೇಲು. ಅಟ್ ಎ ಟೈಮ್ ನಾನು ಅದೇ ಆ 3 ವರ್ಷಗಳ ಡಿಗ್ರಿಗಳನ್ನು ವಿತ್ಡ್ರಾ ಮಾಡಿ ಎಲ್ಲ ವರ್ಷಗಳು ಸಹ ಪ್ರಥಮ ಸ್ಥಾನವನ್ನು ಪಡ್ಕೊಳ್ಳೋಕ್ಕೆ ಕಾರಣ ಯೋಗ. ಒಂದು ಸರ್ಕಾರಿ ನೌಕರಿ ಪಡ್ಕೊಳ್ಳೋದು ಬಹಳ ಕಷ್ಟ. 2005ರಲ್ಲಿ ನಾನು ಪೊಲೀಸ್ ಕಾನ್ಸ್ಟೇಬಲ್ ಆಗೋದಕ್ಕೆ ನನಗೇನು ತೊಂದರೆ ಆಗಲಿಲ್ಲ. ಒಂದು ಸಣ್ಣ ಒಂದು ಎಕ್ಸಾಮ್ ಒಂದು ಬರೆಯೋದಕ್ಕೆ ಏನು ಕಷ್ಟ ಆಗಲಿಲ್ಲ. ಇವತ್ತು ಆ ಎಕ್ಸಾಮ್ ಬರೆಯೋದಕ್ಕೆ ಅನೇಕ ರೀತಿಯಾಗಿರುವಂಥ ಒಂದು ಕೋಚಿಂಗ್ಸ್ ಎಲ್ಲ ತಗೊಂಡಿದ್ದಾರೆ, ಅದಕ್ಕೆ ಬೇಕಾಗಿರುವಂಥ ಬೇರೆ ಬೇರೆ ಕಡೆ ಟ್ರೈನಿಂಗ್ ಎಲ್ಲ ತಗೊಂಡಿದ್ದಾರೆ. ಆದರೆ ಇವತ್ತು ಯಾವುದೇ ಟ್ರೈನಿಂಗ್ ಇಲ್ದಿರ 6 ಸರ್ಕಾರಿ ನೌಕರಿಗಳನ್ನು ಏನಾದರೂ ನಾನು ಪಡ್ಕೊಂಡಿದ್ದೀನಿ ಅಂತಂದರೆ ನೇರ ನಮ್ಮ ಗುರುಗಳು ತೋರಿಸ್ತಾ ಇದ್ದಾರೆ. ನೀವು ಕೇಳ್ಬೋದು, ಸರ್ ನಿಮ್ಮ ತಂದೆ ತಾಯಿ ಬಹಳ ಬುದ್ಧಿವಂತರು ಅಂತ. ಸರ್, ನಮ್ಮ ತಂದೆ ತಾಯಿಗೆ ಈಗಲೂ ಸಹ ಸೈನ್ ಮಾಡೋದು ಬರೋದಿಲ್ಲ. ಅತ್ಯಂತ ಅನಕ್ಷರಸ್ಥ ಕುಟುಂಬದಲ್ಲಿ ಹುಟ್ಟಿರುವಂಥ ನನಗೆ ಇವತ್ತೇನಾದರೂ ಒಂದು ಸಂಸ್ಕಾರ, ನೀತಿ, ಸಮಾಜ ಸೇವೆ ಏನಾದರೂ ಮಾಡುವಂಥ ಒಂದು ಮಹದಾಸೆ ಇವೆಲ್ಲವೂ ಏನಾದರೂ ಹುಟ್ಟಿದೆ ಅಂತಂದರೆ ಅದು SSY ಸಿದ್ಧ ಸಮಾಧಿ ಯೋಗ. ಎಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟು ಚೆನ್ನಾಗಿರುವಂಥ ಒಂದು ಅದ್ಭುತವಾಗಿರುವಂಥ ಒಂದು ಜ್ಞಾನ. ನಾವೆಲ್ಲರೂ ಸಹ ಪ್ರತಿಯೊಬ್ಬ ಪ್ರಜೆಯೂ ಸಹ, ಜಗತ್ತಿನ ಪ್ರತಿಯೊಬ್ಬ ಪ್ರಜೆಯೂ ಸಹ ಅದನ್ನು ಪಡ್ಕೋಬೇಕಾಗತ್ತೆ. ತುಂಬ ಅದ್ಭುತವಾಗಿರುವಂಥದ್ದು. ಎಷ್ಟು ಚೆನ್ನಾಗಿ ನನಗೆ ಆ SSY ಮತ್ತು AMC ಆಗಿರುವಂಥ ಸಂದರ್ಭದಲ್ಲಿ ಊರಲ್ಲಿ ಒಂದು 3-4 ಜನ ಒಂಥರ ಶತ್ರುಗಳು, ನಮ್ಮನ್ನು ನೋಡಿದಾಗ ಒಂಥರ ಶತ್ರು ಥರ ನೋಡೋದು. ಯಾಕೆಂದರೆ ಮೊದಲನೇದಾಗಿ SLC pass ಆಗಿದ್ದು ಊರಲ್ಲಿ ನಾನೇ, ಸೆಕೆಂಡ್ PUC pass ಆಗಿದ್ದು ನಾನೇ, ಆಮೇಲೆ ಜಾಬ್ ಹಿಂಗೇನು ಜಾಬ್ ತಗೋತಾನೆ ಇವನು, ಇವ್ನು ಚೆನ್ನಾಗಿ ಆಗ್ತಾನೆ ಅಂತ ಎಲ್ಲರೂ ದ್ವೇಷ ಅಸೂಯೆ ಮನೋಭಾವದಿಂದ ನೋಡ್ತಾ ಇರುವಂಥ ಜನ ಯಾವಾಗ AMC ಆಗಿ ನಾನು ವಾಪಸ್ ಊರಿಗೆ ಬಂದಾಗ ಗುರುಗಳು ಹೇಳಿದ್ರು, ನನ್ನ ಗುರುಗಳ ಜೊತೆ ನಾನು ತುಂಬ ಚರ್ಚೆ ಮಾಡಬೇಕಾದ್ರೆ ನೀನು AMC SSY ಮಾಡ್ಕೊಂಡು ಹೋಗು, ನಿಮ್ಮೂರು ಜನ ನಿಮ್ಮ ಹತ್ರಕ್ಕೆ ಬರ್ತಾರೆ ಅಂತ. ಎಲ್ಲ ಶತ್ರುಗಳು ಮಿತ್ರರಾಗ್ಬಿಟ್ಟಿದ್ದಾರೆ. ಅದಕ್ಕೆ ಈ ದಕ್ಷಿಣ ಕನ್ನಡದಲ್ಲಿ ಸೌಹಾರ್ದತೆ ಸ್ವಲ್ಪ ಕಡಿಮೆ ಇರುವಂತಹ ನಿಟ್ಟಿನಲ್ಲಿ ಸ್ವಲ್ಪ ಸಾಕಷ್ಟು ರೀತಿಯಲ್ಲಿ ಹೇಮನಾಥ್ ಶೆಟ್ಟಿ, ಹೇಮಣ್ಣ ಅವರೆಲ್ಲ ಅದನ್ನೆಲ್ಲ ಸ್ವಲ್ಪ ಮಾಡ್ತಾ ಇದ್ದಾರೆ. ಇಂಥ ಸೌಹಾರ್ದತೆ ಕಡಿಮೆ ಇರುವಂಥ ಪ್ರದೇಶದಲ್ಲಿ ಈ SSY ಏನಾದರೂ ಪರಿಣಾಮಕಾರಿಯಾಗಿ ನಾವೇನಾದರೂ ಕೊಟ್ಟಿದ್ದೆ ಆದರೆ ಖಂಡಿತವಾಗಲೂ ದಕ್ಷಿಣ ಕನ್ನಡ ಜಿಲ್ಲೆ ಸೌಹಾರ್ದತೆ ಮತ್ತು ಬಿಸಿಲು, ಬಿಸಿ ಈ ಎರಡು ವಿಷಯಗಳನ್ನು ಬಿಟ್ಟರೆ ಜಗತ್ತಿನಲ್ಲಿರುವಂಥ ಸ್ವರ್ಗ ಯಾವುದಾದ್ರೂ ಇದ್ರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ.
ಅಂಥ ಆದರ್ಶ ಪ್ರಪಂಚವನ್ನು ನಾವೆಲ್ಲರೂ ಸಹ ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲರೂ ಸಹ ಪಣ ತೊಡಬೇಕಾಗುತ್ತೆ. ಆಮೇಲೆ ಗುರುಜಿ ಹೇಳ್ತಾ ಇದ್ರು, ನೀವೆಲ್ಲ ಯಾರು ಅಂತಂದಾಗ ನಾವೆಲ್ಲರೂ ಸೇರ್ಕೊಂಡು, ನನ್ನನ್ನು ನಿಮ್ಮನ್ನು ಎಲ್ಲರನ್ನೂ ಸೇರಿಕೊಂಡು ಇಲ್ಲಿ ನಮ್ಮ ಈ ಇನ್ಸ್ಟಿಟ್ಯೂಟಲ್ಲಿ ಕಸ ಗುಡಿಸೋದ್ರಿಂದ ಹಿಡಿದು ನಿಮ್ಮ ಹೆಡ್ ಮಾಸ್ಟರ್ವರೆಗೂ ನಾವೆಲ್ಲರೂ ಸಹ ಮಹಾನ್ ವ್ಯಕ್ತಿಗಳೇ. ಒಬ್ಬ ಮಹಾನ್ ವ್ಯಕ್ತಿ ದೇಶಕ್ಕೆ ಒಂದು ಒಳ್ಳೆಯದನ್ನೇ ಮಾಡ್ತಾನೆ, ಕೆಟ್ಟದ್ದು ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ. ಹಾಗಾಗಿ ಒಂದು ಅದ್ಭುತವಾಗಿರುವಂಥ ಜ್ಞಾನ. ಈ ಜ್ಞಾನವನ್ನು ನನಗೆ ಇಲ್ಲಿ ಪುತ್ತೂರಿಗೆ ಒಂದು ಇವತ್ತು ಒಂದು ಪೊಲೀಸ್ ಸ್ಟೇಷನ್ಗೆ ಒಂದು ಹೋಗ್ಬೇಕಾದ್ರೂ ಅನೇಕ ರೀತಿಯಲ್ಲಿ ತೊಂದರೆಗಳು, ಕಷ್ಟಗಳು, ಬೇಕಾಗಿರುವಂಥ ಕೆಲವೊಂದೆಲ್ಲ ಖರ್ಚಾಗುವಂಥ ಸಂಭವಗಳಿರ್ತವೆ. ಯಾವುದೇ ಒಂದು ಸಿಂಗಲ್ ಅಂಟಿಲ್ದಿರ ಅವರೇ ಕಾಲ್ ಮಾಡಿ ನನಗೆ ಕರೆಸಿ ಒಂದಷ್ಟು ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಪುತ್ತೂರಿನ ಋಣ ತೀರಿಸದೆ ಹಾಗೆ ಹೋದರೆ ಈ ಮಣ್ಣಿನೆಲ್ಲ ಮೆಚ್ಚಲಿಕ್ಕಿಲ್ಲ. ನಾವು ಬಂದ ಯಾವುದೇ ಠಾಣೆ ಆಗಿರ್ಬೋದು, ಯಾವುದೇ ಪ್ರದೇಶ ಆಗಿರ್ಬೋದು, ಯಾರಿಂದ ವಿದ್ಯೆ ಪಡ್ಕೊಂಡು ಯಾರಿಂದ ಏನೇ ಪಡ್ಕೊಂಡ್ರು ಅದನ್ನು ಮರಳಿ ವಾಪಸ್ಸು ಸಮಾಜಕ್ಕೆ ಅಗಾಧವಾದ ರೀತಿಯಲ್ಲಿ ಕೊಡಬೇಕು ಎಂಬತಕ್ಕಂಥ ಗುರುಗಳ ವಾಣಿ ಏನಿದೆಯಲ್ಲ, ಆ ವಾಣಿಯಲ್ಲಿ ನಾವು ಸ್ವಲ್ಪ ಆದರೂ ಸಹ ನಾವು ಫಾಲೋ ಮಾಡಬೇಕಾಗುತ್ತೆ. ಆಮೇಲೆ ಗುರುಜಿ ನಿನ್ನೆ ಬಹಳ ಸಂತೋಷ ಆಗಿದ್ದು, ಒಂದು ಹಾಸ್ಟೆಲ್ಗೆ ಹೋಗಿದ್ದೆ. ಅಲ್ಲಿನ ಹೆಣ್ಣು ಮಕ್ಕಳು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂತಂದರೆ, ನಮಗೆ ಮಲ್ಲಿಕಾರ್ಜುನ ಗುರುಜಿ ಬಂದು ಧ್ಯಾನವನ್ನೆಲ್ಲ ಹೇಳ್ಕೊಡುವಂಥ ವಿಧಾನ, ಪ್ರಾಣಾಯಾಮವನ್ನು ಹೇಳ್ಕೊಡುವಂಥ ವಿಧಾನ, ಆಹಾರ ಪದ್ಧತಿ ವಿಧಾನ, ಇವೆಲ್ಲವನ್ನು ನಾವು ಕಲ್ತ್ಕೊಂಡು ಮುಂದೆ ನಾವು ಪರೀಕ್ಷೆಗಳಲ್ಲಿ ಒಂದು ಉನ್ನತವಾಗಿರುವಂಥ ಒಂದು ಮಾರ್ಕ್ಸನ್ನು ನಾವು ಪಡಿತೀವಿ ಅಂತ ಹೇಳ್ಬಿಟ್ಟು ಅಂದಾಗ ನನಗೆ ಪವರ್ ಆಫ್ SSY ಅನ್ನೋದು ನನಗೆ ಗೊತ್ತಾಯಿತು. ಅದು ಕೇವಲ 3 ಅಕ್ಷರ ಆಗಿರ್ಬೋದು. ನನ್ನ ಪ್ರಕಾರ SSY ಅಂತಂದರೆ ಅದು 3 ಅಕ್ಷರ ಆಗಿರ್ಬೋದು. ಆದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಆ ಮೂರು ದೇವತೆ ಅಧಿದೇವತೆಗಳೇನಿದ್ದಾರಲ್ಲ, ಅಂಥ ನಮ್ಮನ್ನು ಆ ರೀತಿಯಲ್ಲಿ ನಿರ್ಮಾಣ ಮಾಡುವಂಥ ರೀತಿಯಲ್ಲಿ ಆ SSY ಮಾಡ್ತದೆ. ಪ್ರತಿಯೊಬ್ಬರಿಗೂ ಸಹ ಜ್ಞಾನ ಸಿಗಬೇಕು. ಆಮೇಲೆ ಒಂದು ಪೊಲೀಸ್ ನಿಟ್ಟಿನಲ್ಲಿ ಆ ಪೊಲೀಸ್ ಸ್ಟೇಷನ್ ಬಂದಾಗ ನಮಗೆ ಮೊದಲೇ ಸ್ಟ್ರೆಸ್ ಇರುತ್ತೆ. ಹೇಮನ ಹೇಳ್ದಂಗೆ ಸ್ಟ್ರೆಸ್ ಇದ್ದಾಗ ಯಾರಾದರೂ ಏನಾದರೂ ಒಂದು ಸಮಸ್ಯೆ ಅಂತ ಬಂದಾಗ, ಹಾಂ ಕೂತ್ಕೋ, ಯಾವ ಊರು ನಿಂದು, ಏನು ನಿನ್ನ ಸಮಸ್ಯೆ ಅಂತ ಹೇಳ್ಬಿಟ್ಟು ಕೇಳಿದಾಗ ಅವ್ರಿಗೆ ಬಹಳಷ್ಟು ನೋವಾಗ್ತದೆ. ಮೊದಲೇ ನೋವಿಂದ ಬಂದಿರ್ತಾರೆ. ಅವರನ್ನು ತುಂಬ ಪ್ರೀತಿಯಿಂದ ಗೌರವದಿಂದ ಬನ್ನಿ, ಕೂತ್ಕೊಳ್ಳಿ, ನಿಮ್ಮ ಸಮಸ್ಯೆ ಏನು, ನಿಮ್ಗೆ ಏನಾಗಬೇಕಾಗಿದೆ, ನಿಮ್ಮ ಸಮಸ್ಯೆಗೆ ನಾನಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಪ್ರೀತಿಗೆ, ಅವರ ದುಃಖಕ್ಕೆ ನಾವು ಪ್ರೀತಿ ಕೊಟ್ಟಾಗ 100% ಸಮಸ್ಯೆಗಳು ಸಾಲ್ವ್ ಆಗಿದೆ. ಇದರಲ್ಲಿ ಏನಾದರೂ ನಾನು ಪುತ್ತೂರಲ್ಲಿ ಏನಾದರೂ ಒಂದು 4 ಸಮಸ್ಯೆಗಳು ಅಥವಾ ಒಂದೆರಡು ಸಮಸ್ಯೆ ಏನಾದರೂ ಸಾಲ್ವ್ ಮಾಡಿದ್ದೇನೆ ಅಂತಂದರೆ ಇದರ ಸಂಪೂರ್ಣವಾಗಿ ನಾನು ಸಿದ್ಧ ಸಮಾಧಿ ಯೋಗ ಮತ್ತು ಆ ಗುರುಗಳ ಪಾದಕ್ಕೆ ಅರ್ಪಿಸ್ತೇನೆ. ಹಾಗೆ ಮತ್ತು ವಿದ್ಯಾರ್ಥಿಗಳಿಗೆ ಒಂದೆರಡು ಕಿವಿ ಮಾತು ಅಂತಂದರೆ, ನೀವು ಇದನ್ನು ರೂಢಿಸ್ಕೊಳ್ಳಿ, ನಿಮಗೆ ಯಾವ ಕೋಚಿಂಗು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಜೊತೆ ಜೊತೆಗೆ ಆಹಾರವನ್ನು ಕಡಿಮೆ ತಗೋಬೇಕು. ಒಂದೇ ಇಂಪಾರ್ಟೆಂಟು, ನಾವು ನಮ್ಮ ಬಾಯಿ ಮುಖಾಂತರ ಏನು ಒಳಗಡೆಗೆ ಸೇರಿಸ್ತಾ ಇದ್ದೀವಿ, ಗಾಳಿನೂ ಆಗಿರ್ಬೋದು, ಆಹಾರ ಆಗಿರ್ಬೋದು, ಅಥವಾ ನಾವೇನು ಮಾತಾಡ್ತಿದ್ದೀವಿ, ಒಳಗಡೆ ಏನು ಸೇರಿಸ್ತಾ ಇದ್ದೀವಿ, ಔಟ್ಸೈಡ್ ಏನು ಮಾತಾಡ್ತಿದ್ದೀವಿ. ನಮ್ಮ ದೇಶ ಮತ್ತು ನಮ್ಮ ದೇಶಕ್ಕೆ ಎರಡೇ ಇಂಪಾರ್ಟೆಂಟ್. ನಾವೇನು ಮಾತಾಡ್ತಿದ್ದೀವಿ ಬಹಳ ಇಂಪಾರ್ಟೆಂಟು, ನಾವೇನು ಒಳಗಡೆ ಸೇರಿಸ್ತಾ ಇದ್ದೀವಿ ಬಹಳ ಇಂಪಾರ್ಟೆಂಟು. ಅದನ್ನು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟು. ನಾವು ಏನು ಮಾತಾಡ್ತಿದ್ದೀವಿ, ಎಷ್ಟು ಚೆನ್ನಾಗಿ ಆಗಲಿ, ತುಂಬ ಮೌನಿಗಳಾಗಿರ್ಬೇಕು. ಏನಾದರೂ ನೀವು ಸಾಧನೆ ಮಾಡಬೇಕು ಅಂತಂದರೆ ನೀವು 24 ಗಂಟೆ ಮಾತಾಡ್ತಾ ಇರ್ತೀರಿ. ಹೆಣ್ಮಕ್ಳು ವಿಶೇಷವಾಗಿ ನಿನ್ನೆನೂ ಸಹ ಹೇಳಿದೆ, ಮಾತಾಡ್ತಾ ಇರ್ತೀರಿ. ನಿಮಗೆ ಮಾತಾಡ್ತಾ ಇದ್ದರೆ ನಿಮ್ಮ ಅರ್ಧ ನಿಮ್ಮ ಪವರ್ ಅಲ್ಲೇ ಹೋಗ್ಬಿಡ್ತದೆ. ನಾನು ಮೋಹನ್ ರೆಡ್ಡಿ ಗುರುಜಿನ ಎಷ್ಟು ಸಲ ನೋಡಿದ್ದೀನಿ. ಆಶ್ರಮದಲ್ಲಿ 2 ವರ್ಷ ಇರಬೇಕಾದ್ರೆ ಬರೋರು 2ರಿಂದ 3 ಮಾತು ಅಥವಾ 4 ಮಾತು ಮಾತಾಡಿ ಆರಾಮಾಗಿ ಮೆಡಿಟೇಷನ್ಗೆ ಹೋಗ್ಬಿಡೋರು. ಆಮೇಲೆ ಏನಾದರೂ ಕೆಲಸ ಇದ್ದರೆ ಮಾತಾಡ್ತಾರೆ, ಮತ್ತೆ ಮೆಡಿಟೇಷನ್ ಮಾಡ್ತಾರೆ. ನಾವು ಯಾವತ್ತೂ ನಮ್ಮ ಜೀವನದ ಕ್ಷಣ ಕ್ಷಣವೂ ಕೂಡ ನಾವು ಧ್ಯಾನದಲ್ಲಿ ಕಳೆದ್ರೆ ನಮಗೆ ಬರುವಂಥ ಯಾವುದೇ ಸಂಕಷ್ಟಗಳಾಗಿರ್ಬೋದು, ಯಾವುದೇ ರೋಗ ರುಜಿನಗಳಾಗಿರ್ಬೋದು, ಅಥವಾ ಮತ್ಯಾವುದೇ ಸಮಸ್ಯೆಗಳಾಗಿರ್ಬೋದು, ಅದನ್ನು ಧೈರ್ಯವಾಗಿ ಧೈರ್ಯವಾಗಿ ಅದನ್ನು ಹಿಮ್ಮೆಟ್ಟಿಸುವ ಮತ್ತು ಅದನ್ನು ಎದುರಿಸುವ ನಮಗೇನು ಸಾಮರ್ಥ್ಯ ಏನಾದರೂ ಬರುತ್ತೆ ಅಂತಂದರೆ ಅದು ನೇರವಾಗಿ ಅದು SSY ಮತ್ತು ಮೆಡಿಟೇಷನ್ ಕಾರಣ. ಅದಾದಮೇಲೆ ನನಗೆ ಜೀವನದಲ್ಲಿ ನಾನು ರೂಢಿಸ್ಕೊಂಡಿರುವಂಥ ಒಂದು ಪಾಠ ಏನು ಅಂತಂದರೆ, ಎಲ್ಲರೂ ಸಹ ಭಾರತ ದೇಶದ ಅಮೂಲ್ಯವಾಗಿರುವಂಥ ಒಂದು ಜ್ಞಾನ ಭಗವದ್ಗೀತೆ, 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 ಭಗವದ್ಗೀತೆ ಅಂತ. ಭಗವದ್ಗೀತೆಯನ್ನು ಓದಿದ್ರೆ ಅತ್ಯಂತ ಶಕ್ತಿಶಾಲಿಯಾಗಿರುವಂಥ ಒಬ್ಬ ಅರ್ಜುನ ವಿರುದ್ಧ ಸೈನ್ಯದಲ್ಲಿದ್ದ ಗುರುಗಳನ್ನ, ತಂದೆಯರನ್ನ, ಚಿಕ್ಕಪ್ಪಂದಿರನ್ನ, ಅಣ್ಣ ತಮ್ಮಂದಿರನ್ನೆಲ್ಲ ನೋಡಿ ನಾನು ಯುದ್ಧ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಬಿಲ್ಲು ಬಾಣಗಳನ್ನ ಕೆಳಗಡೆ ಹಾಕಿದಾಗ ಶ್ರೀಕೃಷ್ಣರು ಭಗವಾನ್ ರೂಪದಲ್ಲಿ ಅದನ್ನ ಜಗತ್ತಿಗೆ ಕೊಟ್ಟಿರುವಂತಹ ಒಂದು ಭಗವದ್ಗೀತೆ ಅವತ್ತು ಅರ್ಜುನನಿಗೆ ವರ್ಕ್ ಆಗ್ಬೇಕಾದ್ರೆ ನಮ್ಗೆ ಯಾಕೆ ವರ್ಕ್ ಆಗೋದಿಲ್ಲ, ಇದ್ರ ಒಳಗಡೆ ಏನ್ ತಿರುಳಿದೆ ನೋಡಬೇಕು ಅಂತ ಹೇಳ್ಬಿಟ್ಟು ಭಗವದ್ಗೀತೆಯನ್ನು ಓದಲಿಕ್ಕೆ ಶುರು ಮಾಡಿದೆ. ಭಗವದ್ಗೀತೆ ಓದಲಿಕ್ಕೆ ಶುರು ಮಾಡಿದಾಗ ಒಂದನೇ ಶ್ಲೋಕ ನನಗೆ ಬರೋದಕ್ಕೆ ಒಂದು 10 ದಿವಸ ಆಯ್ತು. ಒಂದನೇ ಶ್ಲೋಕ ಬರೋದೇ ಇಲ್ಲ, ಅರ್ಧ ಬರ್ತದೆ, ಅರ್ಧ ಬರಲ್ಲ, ಅರ್ಧ ಬರ್ತದೆ, ಅರ್ಧ ಬರಲ್ಲ. ಯಾವತ್ತು ನಮ್ಮ ಗುರುಗಳು ನಮ್ಗೆ ಏನು ಹೇಳ್ಕೊಟ್ಟಿದ್ದಾರೆ ಅಂತಂದ್ರೆ, ಏನೇ ವಿಚಾರವನ್ನು ನೀವು ಕೈಗೆ ಎತ್ಕೊಂಡ್ರೆ ಅದನ್ನು ಪೂರ್ತಿ ಮಾಡುವವರೆಗೂ ಬಿಡಬಾರ್ದು. ಮೊದಲು ಮಾಡಿದ ಕೆಲಸವನ್ನು ಪೂರ್ತಿ ಮಾಡಬೇಕು. ನಾವು ಏನು ಮೊದಲು ಮಾಡ್ತೀವೋ ಅದು ಪೂರ್ತಿ ಮಾಡಬೇಕು. 700 ಶ್ಲೋಕ ಇದೆ ಭಗವದ್ಗೀತೆಯಲ್ಲಿ. ಆ 700 ಶ್ಲೋಕವನ್ನ ಏನಾದರೂ ಮಾಡಿ ಅದನ್ನು ಕರಗತ ಮಾಡ್ಕೋಬೇಕು. ಫಸ್ಟು ಕರಗತ ಮಾಡಿಕೊಂಡು ಆ 700 ಶ್ಲೋಕಗಳಲ್ಲಿರುವಂಥ ಅತಿ ಮಹತ್ವವಾಗಿರುವಂಥ ಒಂದು ಶ್ಲೋಕಗಳನ್ನು ದಿನನಿತ್ಯ ಜಪಿಸಬೇಕು. ಅದರಲ್ಲಿರುವಂತಹ ತಿರುಳೇನಿದೆಯಲ್ಲ ಅದನ್ನು ಜೀವನದಲ್ಲಿ ನಾವು ಅಳವಡಿಸಿಕೊಂಡಾಗ ಭಗವದ್ಗೀತೆ ಯಶಸ್ವಿ ಆಗುತ್ತೆ. ಭಗವದ್ಗೀತೆಯ ತತ್ವ, ಭಗವದ್ಗೀತೆ ನೀತಿ ನಮ್ಮಲ್ಲಿ ಅದು ಬಂದಾಗ ಖಂಡಿತವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಇಷ್ಟು ಚೆನ್ನಾಗಿರುವಂಥ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಿರುವಂಥ ಭಗವದ್ಗೀತೆಯಲ್ಲಿ ಎಷ್ಟೋ ಶ್ಲೋಕಗಳಿದ್ದಾವೆ. ಎಷ್ಟು ಒಂದು ಶ್ಲೋಕ, ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ತತ್ಸ್ವಯಂ ಯೋಗ ಸಂಸಿದ್ಧ ಕಾಲೇನಾತ್ಮನಿ ವಿಂದತಿ.
ಈ ಜಗತ್ತಲ್ಲಿ ನಾಲೆಡ್ಜ್ಗಿಂತ ಪವಿತ್ರವಾಗಿರುವಂಥದ್ದು ಮತ್ತು ಶ್ರೇಷ್ಠವಾಗಿರುವಂಥದ್ದು ಈ ಜಗತ್ತಲ್ಲಿ ಯಾವುದೂ ಇಲ್ಲ. ಗುರುಗಳು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ, ಯಾವುದನ್ನು ಪಡ್ಕೊಂಡ್ರೆ ಎಲ್ಲವನ್ನೂ ಪಡ್ಕೊಂಡಂತೆ ಅಂತಂದರೆ, ಜ್ಞಾನವನ್ನು ಪಡ್ಕೊಂಡ್ರೆ ಎಲ್ಲವನ್ನೂ ಪಡ್ಕೊಂಡಂಗೆ. ಆ ಜ್ಞಾನ ಪಡ್ಕೋಬೇಕು ಅಂತಂದಾಗ ನಾವು ಧ್ಯಾನ ಸ್ಥಿತಿಯಲ್ಲಿರಬೇಕಾಗತ್ತೆ. ಸರ್ವರೂ ಸಹ ನಾವು ಧ್ಯಾನವನ್ನು ಮಾಡಬೇಕಾಗತ್ತೆ. ಆಹಾರ ಪದ್ಧತಿ ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲ ಭಗವದ್ಗೀತೆಯಲ್ಲಿರುವಂಥ ಅಂಶಗಳನ್ನು ತಗೊಂಡಿದ್ದಾರೆ ಗುರುಜಿ. ಆಹಾರ ಪದ್ಧತಿಯಲ್ಲಿ ಎಷ್ಟು ಚೆನ್ನಾಗಿರುವಂಥದ್ದನ್ನು ಹೇಳಿದ್ದಾರೆ ಅಂತಂದರೆ, ಯುಕ್ತಾಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖ. ನಿಮಗೆ ಬೇಕಾಗಿರುವಂಥ ಆಹಾರ, ಮಿತವಾಗಿರುವಂಥ ಆಹಾರ. ಆಹಾರ ಅಂತಂದರೆ ಕೇವಲ ನಾವು ಬಾಯಿ ಮುಖಾಂತರ ತೆಗೆದುಕೊಳ್ಳುವಂಥ ಆಹಾರ ಮಾತ್ರ ಅಲ್ಲ, ನಾವೇನು ನೋಡ್ತಾ ಇದ್ದೀವಿ ಡೈಲಿ, ಏನು ಕೇಳ್ತಾ ಇದ್ದೀವಿ, ಏನು ಸ್ಪರ್ಶ ಮಾಡ್ತಾ ಇದ್ದೀವಿ, ದಿನನಿತ್ಯದ ನಮ್ಮದು ಯೋಚನೆಗಳೇನು, ಎಲ್ಲದರ ಸಮಗ್ರವಾಗಿ ಆಹಾರ. ನಿಮಗೆ ತುಂಬ ಖುಷಿಯಾದಾಗ ಬಾಯಿ ಒಣಗ್ತದೆ, ತುಂಬ ಭಯ ಆದಾಗಲೂ ಸಹ ಬಾಯಿ ಒಣಗ್ತದೆ. ನಾವು ಯಾವಾಗಲೂ ಸಹ ನಗುಮುಖವಾಗಿ ಶಾಂತಚಿತ್ತವಾಗಿರ್ಬೇಕಾಗತ್ತೆ. ನಾವು ಶಾಂತಚಿತ್ತವಾಗಿರಬೇಕು ಅಂತಂದಾಗ, ನಾವು ತುಂಬ ಮುಗುಳ್ನಗೆಯಿಂದ ತುಂಬ ಖುಷಿ ಖುಷಿಯಾಗಿರ್ಬೇಕು ಅಂತಂದರೆ, ಓನ್ಲಿ ಒಂದೇ ಒಂದು ಮಂತ್ರ, ಒಂದೇ ಒಂದು ಮಾತ್ರೆ, ಅದು ಯಾವುದಾದ್ರೂ ಇದ್ದರೆ ಅದು ಮೆಡಿಟೇಷನ್ ಮಾತ್ರ. Meditation, do meditation, always meditation. ನಿಮ್ಮ ತಂದೆ ತಾಯಿಯರಿಗೆ ಆಶ್ಚರ್ಯ ಆಗಬೇಕು, ಮಗು ಧ್ಯಾನದಲ್ಲಿ ಕೂತಿದ್ದಾನಪ್ಪ, ಮಗು ಧ್ಯಾನದಲ್ಲಿ ಕೂತಿದ್ದಾನಪ್ಪ, ನಾವ್ಯಾರು ಯಾವುದೇ ಕಾರಣಕ್ಕೂ ಡಿಸ್ಟರ್ಬ್ ಮಾಡಬಾರ್ದು. ಮಗು ನಿಮ್ಮ ಟೀಚರ್ ಯಾರೋ ಹೇಳು, ನಾವು ಸಹ ದೊಡ್ಡವರು ಸಹ ಧ್ಯಾನ ಮಾಡಬೇಕು, ನಾವು ಸಹ ಸಿದ್ಧ ಸಮಾಧಿ ಯೋಗ ಮಾಡಬೇಕು ಅಂತ ದಕ್ಷಿಣ ಕನ್ನಡದಲ್ಲಿ ಯಾವುದಾದ್ರೂ ಒಂದು ಶಾಲೆಗೆ ಮೊದಲನೇ ಬಾರಿಗೆ SSY ಸಿಕ್ಕಿದೆ ಅಂತಂದರೆ ಅದು ರಾಮಕೃಷ್ಣ ಪ್ರೌಢಶಾಲೆ. ರಾಮಕೃಷ್ಣ ಪ್ರೌಢಶಾಲೆ, ಅದರ ಹೆಸರಲ್ಲೇ ರಾಮಕೃಷ್ಣ ಪ್ರೌಢಶಾಲೆ. ರಾಮಕೃಷ್ಣ ನಿಮ್ಮನ್ನೆಲ್ಲ ಸ್ವಾಮಿ ವಿವೇಕಾನಂದರ ಥರ ಮಾಡೋ ತನಕ ರಾಮಕೃಷ್ಣ ಪ್ರೌಢಶಾಲೆ ಬಿಡೋದಿಲ್ಲ. ಯಾಕೆಂತಂದರೆ ಅಷ್ಟು ಚೆನ್ನಾಗಿರುವಂಥ ಕೋಆರ್ಡಿನೇಟರ್ ಇದ್ದಾರೆ, ಅಷ್ಟು ಚೆನ್ನಾಗಿರುವಂಥ ಒಂದು ಟೀಚಿಂಗ್ ಫ್ಯಾಕಲ್ಟಿ ಇದೆ, ನಿಮಗೆ ಅಗಾಧವಾಗಿರುವಂಥ ಒಂದು ಗುರುಭಕ್ತಿ, ಒಂದು ಮೆಡಿಟೇಷನು, ಎರಡನೇದಾಗಿ ಗುರುಭಕ್ತಿ, ಅಗಾಧವಾಗಿರುವಂಥ ಒಂದು ಗುರುಭಕ್ತಿ. ಯಾವ ಥರ ಗುರುಭಕ್ತಿ ಇರಬೇಕು ಅಂತಂದರೆ, ಅರ್ಜುನನು ಯಾವಾಗಲೂ ನೋಡಿದಾಗ ದ್ರೋಣಾಚಾರ್ಯರಿಗೆ ಒಂದು ಸಣ್ಣದ ಒಂದು ಇದಿತ್ತು, ಅರ್ಜುನ ನನ್ನ ಶಿಷ್ಯ ಅಲ್ಲ, ನನ್ನ ಮಗನಾಗಿ ಹುಟ್ಟಬೇಕಾಗಿತ್ತು ಅಂತ ಎಷ್ಟೋ ಸಂದರ್ಭಗಳಲ್ಲಿ ಹೇಳಿದ್ದಾರೆ ಅವರು. ಅಂತ ಪವಿತ್ರವಾಗಿರುವಂಥ ಒಂದು ದ್ರೋಣಾಚಾರ್ಯರ ವಿಗ್ರಹವನ್ನು ಇಟ್ಕೊಂಡು, ಏಕಲವ್ಯ ಬರೀ ವಿಗ್ರಹವನ್ನು ಇಟ್ಕೊಂಡು ಅರ್ಜುನನಿಗಿಂತ ಇವತ್ತು ಬಿಲ್ವಿದ್ಯೆಯಲ್ಲಿ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಸಾಧನೆಯನ್ನು ಮಾಡ್ತಾನೆ. ನಮಗೆ ವಿದ್ಯಾರ್ಥಿಗಳಲ್ಲಿ ಯಾಕೆ ಇವಾಗ ವಿದ್ಯಾಭ್ಯಾಸದ ಮಟ್ಟ ಕಡಿಮೆ ಆಗ್ತಾ ಇದೆ, ಮಾನವೀಯ ಮೌಲ್ಯಗಳು ಕಡಿಮೆ ಆಗ್ತಾ ಇದೆ ಅಂತಂದ್ರೆ, ನಾವು ಗುರುಗಳನ್ನ ಪ್ರೀತಿ ಮಾಡ್ತಕ್ಕಂಥ ವಿಧಾನ ಬದಲಾಗಿದೆ.
ಅದು ಯಾವುದೇ ಕಾರಣಕ್ಕೂ ಬದಲಾಗಬಾರ್ದು. ಇವತ್ತು ಜಗತ್ತಿನ ಅನೇಕ ಸಾಮ್ರಾಜ್ಯಗಳು ನೋಡಿ, ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಸಾಮ್ರಾಜ್ಯವನ್ನು ಕಟ್ಟಿದ ಕೀರ್ತಿ ವಿಜಯನಗರ ಸಾಮ್ರಾಜ್ಯಕ್ಕೆ ಸಲ್ಲುತ್ತೆ. ಜಗತ್ತಿನ ಅದ್ವಿತೀಯ 5 ಸಾಮ್ರಾಜ್ಯಗಳಲ್ಲಿ ವಿಜಯನಗರ ಸಾಮ್ರಾಜ್ಯ ಒಂದು. ಅಂತ ಸಾಮ್ರಾಜ್ಯ ಕಟ್ಟಿದ್ದು ವಿದ್ಯಾರಣ್ಯ ಎಂಬತಕ್ಕಂಥ ಮಹರ್ಷಿ. ವಿದ್ಯಾರಣ್ಯ ಎಂಬತಕ್ಕಂಥ ಮಹರ್ಷಿ ಸಾಮಾನ್ಯ ಸೈನಿಕರಾಗಿರುವಂತಹ ಅಕ್ಕ ಮತ್ತು ಬುಕ್ಕರನ್ನ ಅವರಿಗೆ ವಿದ್ಯಾಭ್ಯಾಸಗಳನ್ನು ಕೊಟ್ಟು ನೀವು ಸಹ ಒಂದು ಸಾಮ್ರಾಜ್ಯವನ್ನು ಮಾಡಬಲ್ರಿ ಎಂಬುದಾಗಿ ಹೇಳಿದಾಗ ಜಗತ್ತಲ್ಲಿ ಅತ್ಯಂತ ಅದ್ವಿತೀಯವಾಗಿರುವಂತಹ ಒಂದು ಸಾಮ್ರಾಜ್ಯ ನಮ್ಮ ಕರ್ನಾಟಕದಲ್ಲಿ ಉದಯ ಆಯಿತು. ಹೊಯ್ಸಳ ಸಾಮ್ರಾಜ್ಯ, ಒಬ್ಬ ಸಲ ಎಂಬತಕ್ಕಂಥ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಸುದತ್ತ ಜೈನ ಮುನಿಗಳು ಒಂದು ವಿದ್ಯಾಭ್ಯಾಸವನ್ನು ಕೊಟ್ಟಾಗ ಅದನ್ನು ಸಲ ಆ ವ್ಯಕ್ತಿಯನ್ನ ತಾನು ಗುರುವಾಗಿ ಸ್ವೀಕರಿಸೋದ್ರಿಂದ ಯಾರು ಯಾರು ಗುರುವಾಗಿ ಸ್ವೀಕರಿಸ್ತೀರೋ ಖಂಡಿತವಾಗ್ಲೂ ನಿಮ್ಮ ಗುರು ಎಂತವರು ಅನ್ನೋದ್ರ ಮೇಲೆ ನಿಮ್ಮ ಯೋಗ್ಯತೆ ನಿರ್ಧಾರ ಆಗುತ್ತೆ. ಇವತ್ತು ಹೊಯ್ಸಳ ಸಾಮ್ರಾಜ್ಯವನ್ನು ಕಟ್ಟಿದ ಸಹ ಸುದತ್ತ ಜೈನ ಮುನಿಗಳು. ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಾಮ್ರಾಜ್ಯವನ್ನ, ಮೊಟ್ಟ ಮೊದಲ ಸಾಮ್ರಾಜ್ಯ ಯಾವುದು ಅಂತಂದ್ರೆ ಮೌರ್ಯ ಸಾಮ್ರಾಜ್ಯ. ಮೌರ್ಯ ಸಾಮ್ರಾಜ್ಯ ಅಂತಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತಿದೆ, ಜಗತ್ತಿನಲ್ಲಿ ಒಂದು ಯುದ್ಧ ಆದ್ಮೇಲೆ ನಾನು ಮುಂದೆ ಯಾವುದಕ್ಕೂ ಯುದ್ಧ ಮಾಡೋದಿಲ್ಲ, ನಾನು ಧರ್ಮ ಯುದ್ಧದಿಂದಲೇ ನಾನು ಜಗತ್ತನ್ನು ಗೆಲ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ ಅಶೋಕ ಮಹಾರಾಜ ಇವತ್ತು ಮೌರ್ಯ ಸಾಮ್ರಾಜ್ಯಕ್ಕೆ ಸೇರಿದಂಥ ಒಬ್ಬ ವ್ಯಕ್ತಿ. ಅಂತ ಮೌರ್ಯ ಸಾಮ್ರಾಜ್ಯ ಭಾರತ ದೇಶದಲ್ಲಿ ಸ್ಥಾಪನೆ ಆಗ್ಬೇಕಾದ್ರೆ ಕಾರಣಕರ್ತರಾದವರು ಕೌಟಿಲ್ಯ. ಅತ್ಯಂತ ಉದ್ದವಾಗಿರುವಂಥ ಒಬ್ಬ ಚೆನ್ನಾಗಿ ಗೋಲಿ ಆಟ ಆಡ್ತಿದ್ದ. ನಂದ ಸಾಮ್ರಾಜ್ಯ ಭಾರತ ದೇಶದಲ್ಲಿ ಅನೇಕ ಅನೇಕ ಅವನೀತಿಗಳನ್ನು ಮಾಡಿ ಇವತ್ತು ದರಿದ್ರ ರೀತಿಯಲ್ಲಿ ಇತ್ತು ಭಾರತ ದೇಶ. ಅಂಥ ಸಂದರ್ಭದಲ್ಲಿ ಅವನಿಗೆ ವಿದ್ಯಾಭ್ಯಾಸಗಳನ್ನು ಕೊಟ್ಟು ಭಾರತ ದೇಶದ ಮೊದಲ ಸಾಮ್ರಾಜ್ಯದ ಸ್ಥಾಪನೆಗೆ ಕಾರಣಕರ್ತರಾಗ್ತಾರೆ ಕೌಟಿಲ್ಯ. ಇದು ಒಂದೇ ಅಲ್ಲ, ದೇಶದ ಯಾವುದೇ ಯಾವುದೇ ದೇಶದ ಇತಿಹಾಸವನ್ನು ತಗೊಳ್ಳಿ, ಒಂದು ಗುರಿ, ಎರಡನೇದು ಗುರು, ಈ ಎರಡೂ ಇಲ್ದಿರುವಂಥ ಒಬ್ಬ ವ್ಯಕ್ತಿ ಏನೂ ಸಾಧನೆ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ನೀವು ಸಹ ಮನಸ್ಸು ಮಾಡಿ, ನಾವೆಲ್ಲರೂ ಸಹ ರಾಮಕೃಷ್ಣ ಪ್ರೌಢಶಾಲೆಗೆ ವಿಶೇಷವಾಗಿರುವಂಥ ಒಂದು ಹೆಸರನ್ನು ತರ್ತೀವಿ ಅಂತ ಹೇಳ್ಬಿಟ್ಟು ಮನಸ್ಸು ಮಾಡಿ ಯೋಗ, ಧ್ಯಾನ, ಪ್ರಾಣಾಯಾಮಗಳನ್ನು ನೀವು ರೂಢಿಸ್ಕೊಳ್ಳಿ. ಸಾಧ್ಯ ಆದರೆ ಯಾರಾದರೂ ನಿಮಗೆ ಗುರುಗಳು ಅಥವಾ ನಿಮಗೆ ಸಾಧ್ಯ ಆದರೆ ಭಗವದ್ಗೀತೆಯ ಶ್ಲೋಕಗಳನ್ನು ಹೇಳೋದನ್ನು ಅಭ್ಯಾಸ ಮಾಡಿ. ಎಲ್ಲರೂ ಸಹ ಪ್ರಪಂಚದ, ನಾನು ಭಗವದ್ಗೀತೆ ಅಂದ್ರೆ ನೋಡಿದೆ ಯಾವ್ದಾದ್ರು ಧರ್ಮದ ವಿರುದ್ಧವಾಗಿ ಏನಾದರೂ ಒಂದು ಲೈನ್ ಬರೆದಿದ್ದಾರೆ ಅಂತ. ನನಗಂತೂ ಇದುವರೆಗೂ ನಾನು ಸುಮಾರು 2 ವರ್ಷಗಳಿಂದ ಅಧ್ಯಯನ ಮಾಡ್ತಾ ಇದ್ದೀನಿ, ಒಂದೇ ಒಂದು ವರ್ಡ್ ಸಹ ಇನ್ನೊಂದು ಧರ್ಮದ ಬಗ್ಗೆ, ಇನ್ನೊಂದು ಜನಾಂಗದ ಬಗ್ಗೆ, ಇನ್ನೊಂದು ದೇಶದ ಬಗ್ಗೆ ಇಲ್ಲ. ನಮ್ಮ ದೇಶದ ಸಂಸ್ಕೃತಿ ಅಂತಂದ್ರೆ ಸರ್ವೇ ಜನ ಸುಖಿನೋ ಭವಂತು, ವಸುದೈವಕ ಕುಟುಂಬಂ, ಲೋಕ ಸಮಸ್ತ ಸುಖಿನೋ ಭವಂತು. ಬರೀ ಹಿಂದೂಗಳು ಮಾತ್ರ ಚೆನ್ನಾಗಿರಿ ಅಂತ ಹೇಳಿಲ್ಲ, ಬರೀ ಮುಸ್ಲಿಮ್ಸ್ ಮಾತ್ರ ಚೆನ್ನಾಗಿರ್ಲಿ ಅಂತ ಹೇಳಿಲ್ಲ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ಬಿಟ್ಟು ಹೇಳಿದ ಏಕೈಕ ದೇಶ ಅಂತಂದ್ರೆ ನಮ್ಮ ಭಾರತ ದೇಶ. ಅಂತ ಉತ್ತಮವಾಗಿರುವಂಥ ಒಂದು ಸಂಸ್ಕೃತಿಯಲ್ಲಿ ಹುಟ್ಟಿರುವಂಥ ನಾವುಗಳು, ನಾವು ಹುಟ್ಟಿರುವಂಥ ಮನೆಗೆ ನಾವು ಓದಿರುವಂಥ ಒಂದು ಶಾಲೆಗೆ, ನಾವು ಹುಟ್ಟಿರುವಂಥ ಒಂದು ದೇಶಕ್ಕೆ ವಿಶೇಷವಾದ ರೀತಿಯಲ್ಲಿ ನಾವು ಕೀರ್ತಿ ತರ್ದಿರ ಹಾಗೆ ನಾವು ಏನಾದರೂ ತೀರ್ಕೊಂಡ್ರೆ ಖಂಡಿತವಾಗ್ಲೂ ನಮ್ಮ ಸಾವಿಗೆ ಒಂದು ಅರ್ಥ ಇರೋದಿಲ್ಲ. ನಾವು ಈ ಜೀವನದಲ್ಲಿ ಪ್ರತಿಯೊಬ್ಬರೂ ಸಹ ಆ ಸಾಧನೆಯನ್ನು ಮಾಡಬೇಕಾಗತ್ತೆ. ನಾವೆಲ್ಲರೂ ಸಹ ಮಹಾನ್ ವ್ಯಕ್ತಿಗಳು. ಆ ವಿದ್ಯೆಯನ್ನು ಕೊಡೋದಕ್ಕೆ, SSY ವಿದ್ಯೆಯನ್ನು ಕೊಡೋದಕ್ಕೆ ಪ್ರತಿಯೊಬ್ಬರು ಸಹ ನಿಂತ್ಕೋಬೇಕು. ನಮ್ಮ ಪರಿಸರದಲ್ಲಿರುವಂಥ ಎಲ್ಲರಿಗೂ ಸಹ ವಿದ್ಯೆಯನ್ನು ಕೊಡಬೇಕು ಅಂತ ಹೇಳ್ತಾ, ತುಂಬ ದೊಡ್ಡವರಿದ್ದಾಗ ತುಂಬ ಮಾತಾಡೋದು ತಪ್ಪಾಗ್ತದೆ. ಹಾಗಾಗಿ ಇವಷ್ಟು ನಾನು ಏನು ಮಾತಾಡಿದ್ರು, ಏನೇ ಸಾಧನೆ ಮಾಡಿದ್ರು, ಏನೇ ಮಾಡಿದ್ರು, ಇದನ್ನೆಲ್ಲವನ್ನೂ ಸಹ ಸಿದ್ಧ ಸಮಾಧಿ ಯೋಗ ಮತ್ತು ಗುರುಗಳಲ್ಲಿ ವಿನಮ್ರವಾಗಿ ಅರ್ಪಿಸುತ್ತಾ ನನಗೆ ಇಲ್ಲಿ ಮಾತಾಡೋದಕ್ಕೆ ಒಂದು ಅದ್ಭುತವಾಗಿರುವಂಥ ಒಂದು ಅವಕಾಶವನ್ನು ಮಾಡಿಕೊಟ್ರಿ ಮೇಡಮ್ ಅವರೇ. ಹಾಗಾಗಿ ಮತ್ತು ಜೊತೆಗೆ ನನ್ನದೊಂದು ಸಣ್ಣ ಒಂದು ಅಭ್ಯಾಸ ಇದೆ. ಎಲ್ಲಾದರೂ ಒಂದು ಶಾಲೆಗೆ ಹೋದಾಗ ಖಾಲಿ ಕೈಯಲ್ಲಿ ಹೋಗಬಾರ್ದು ಅಂತ ನನಗೆ ಒಂದು ಗುರುಗಳ ಆದೇಶ. ಖಾಲಿ ಕೈಯಲ್ಲಿ ಹೋಗ್ಬಿಡಿ, ಏನಾದರೂ ಒಂದು ತಗೊಂಡೋಗಿ ಅಂತ. ಒಂದು ಮಕ್ಕಳಿಗೆ ಒಂದು ಎರಡು ಸಣ್ಣ ಒಂದೆರಡು ಪ್ರೈಸ್ ತಂದಿದ್ದೀನಿ. ದಯಮಾಡಿ ಯಾರೂ ಅದನ್ನು ಅನ್ಯತಾ ಭಾವಿಸಬೇಡಿ. ಇದನ್ನು ನನ್ನ ಗುರುಗಳ ಮುಖಾಂತರ ಅದನ್ನು ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಒಂದು ಖುಷಿ. ಲಾವಣ್ಯ, 8th standard Lavanya, ಒಂದು ಜೋರು ಚಪ್ಪಾಳೆ ಹೊಡಿಬೋದಾ? ಲಿತೇಶ್ 9th standard ಬಾಯ್. ಇವ್ರನ್ನ ಅವರ ಮುಖ್ಯ ಗುರುಗಳು ಮತ್ತು ಎಲ್ಲ ಗುರುರಿಂದ ಒಳ್ಳೆ ವಿದ್ಯಾರ್ಥಿಗಳು ಅಂದರೆ ನೀವೆಲ್ಲರೂ ನೀವೇನು ತಪ್ಪಾಗಿ ಭಾವಿಸ್ಬಾರ್ದು. ಒಂದು ಪ್ರೋತ್ಸಾಹ ಕೊಡೋ ದೃಷ್ಟಿಯಲ್ಲಿ ಮಾತ್ರ ಇವ್ರು ಕೊಡ್ತಾ ಇದ್ದೀವಿ. ಇಂಥ ಪ್ರೈಸಲ್ಲಿ ಇನ್ನೂ ದೊಡ್ಡ ದೊಡ್ಡ ಪ್ರೈಸನ್ನು ತಗೊಳ್ಳೋಕ್ಕೆ ನೀವೆಲ್ಲರೂ ಸಹ ಅರ್ಹರು ಅಂತ ಹೇಳ್ಬಿಟ್ಟು ಹೇಳ್ತಾ, ಮುಂದಿನ ವಿದ್ಯಾಭ್ಯಾಸದಲ್ಲಿ ನಿಮಗೆ ಆ ಸರಸ್ವತಿ, ಆ ಶಾರದೆ ಉನ್ನತವಾಗಿರುವಂಥ ವಿದ್ಯಾಭ್ಯಾಸಗಳನ್ನು ಕೊಡಲಿ, ನಿಮಗೆ ಭಕ್ತಿಯನ್ನು ಕೊಡಲಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಮಹಾಲಿಂಗೇಶ್ವರ ದೇವರು ಮತ್ತೊಮ್ಮೆ ಮಗದೊಮ್ಮೆ ನಿಮಗೆಲ್ಲರೂ ಸಹ ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ನಾನು ನಾಲ್ಕು ಮಾತು ಮುಕ್ತಾಯ ಮಾಡ್ತಾ ಇದ್ದೀನಿ. ಲೋಕಾ ಸಮಸ್ತ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು.